ವೀಸಾ ಅಪ್ಲಿಕೇಶನ್ನಲ್ಲಿ ಎದುರಾಗುವ ಸವಾಲುಗಳು, ಅದನ್ನು ಭರ್ತಿ ಮಾಡೋದು, ದಾಖಲೆಗಳನ್ನು ಪೂರೈಸೋದ್ರಲ್ಲಿ ಇರೋ ಗೊಂದಲಗಳು ಅಮೆರಿಕಕ್ಕೆ ಹೋಗಬೇಕು ಅಂತ ಸಿದ್ಧತೆ ನಡೆಸೋರಿಗೆ ಅಥವಾ ಈಗಾಗಲೇ ಯು ಎಸ್ನಲ್ಲಿ ಇರೋರಿಗೆ I I T ಎಕ್ಸಾಮ್ಗಿಂತಲೂ ಕಠಿಣ ಅನಿಸ್ಬಿಡುತ್ತೆ. ಅಂತಹದ್ದೇ ಅನುಭವ ಆಗಿದ್ದ Priyanka Kulkarni ಸಮಸ್ಯೆಯ ಪರಿಹಾರಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ದಾರಿ ಹುಡುಕಿದ್ದಾರೆ. ಅಮೆರಿಕದಲ್ಲಿರುವ ಭಾರತೀಯ ಮೂಲದ ಈ ಇಂಜಿನಿಯರ್ ತಮ್ಮದೇ ಸ್ಟಾರ್ಟ್ಅಪ್ ಆರಂಭಿಸಿ ವೀಸಾಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳಿಗೆ ಸುಲಭವಾಗಿ ಪರಿಹಾರ ಕೊಡುವಂತ ಪ್ಲಾಟ್ಫಾರ್ಮ್ ರೂಪಿಸಿದ್ದಾರೆ. ಏನಿದು ಪ್ಲಾಟ್ಫಾರ್ಮ್, ಇದರಿಂದ ಯಾರಿಗೆಲ್ಲ ಉಪಯೋಗ, ಪ್ರಿಯಾಂಕಾ ಹಿನ್ನೆಲೆ ಏನು, ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ವೀಸಾ ಸಮಸ್ಯೆ ಪರಿಹಾರಕ್ಕೆ ಎ ಐ ಪ್ಲಾಟ್ಫಾರ್ಮ್, ಅದಕ್ಕಾಗಿಯೇ ಭಾರತೀಯ ಟೆಕಿಯಿಂದ ಸ್ಟಾರ್ಟ್ಅಪ್. ಅಮೆರಿಕದ ಯೂನಿವರ್ಸಿಟಿಯಲ್ಲಿ ಅಡ್ಮಿಷನ್ ಪಡೆಯೋದು, ಯುಎಸ್ನ ಬೃಹತ್ I T ಕಂಪನಿಗಳಲ್ಲಿ ಉದ್ಯೋಗ ಪಡೆಯೋದು, ರಿಸರ್ಚ್ಗೆ ಅವಕಾಶ ಪಡೆಯೋದಕ್ಕಿಂತಲೂ ಒಂದೇ ಸಲಕ್ಕೆ ವೀಸಾ ಪ್ರೋಸೆಸ್ ಆಗೋದೇ ಸವಾಲಿನ ಕೆಲಸ ಆಗೋಗಿದೆ. ಅದರ ಜೊತೆಗೆ ಡೊನಾಲ್ಡ್ ಟ್ರಂಪ್ ಆಡಳಿತವು ವೀಸಾ ಮತ್ತು ವಲಸೆಯಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ಮಾಡ್ತಿದೆ. ಮತ್ತೊಂದು ಕಡೆ ಯುಎಸ್ನ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ಎಂಬೆಸಿ, ಕಾನ್ಸುಲೇಟ್ ಕೇಂದ್ರಗಳಲ್ಲಿ ಸಂದರ್ಶನವನ್ನು ಕಠಿಣಗೊಳಿಸಿದೆ. ಅರ್ಜಿದಾರರ ಸೋಷಿಯಲ್ ಮೀಡಿಯಾದಿಂದ ಹಿಡಿದು ಸಣ್ಣ ಸಣ್ಣ ವಿವರಗಳನ್ನು ತೀವ್ರ ಪರಿಶೀಲನೆಗೆ ಒಳಪಡಿಸಿ ಅಧಿಕಾರಿಗಳು ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ಈಗಾಗಲೇ ಯು ಎಸ್ನಲ್ಲಿರೋರಿಗೆ ಆಗಾಗ್ಗೆ ವೀಸಾ ವಿಸ್ತರಣೆ ಮಾಡಿಕೊಳ್ಳೋಕೆ ಅರ್ಜಿ, ವೀಸಾ ಸ್ಟೇಟಸ್ ಬದಲಿಸೋಕೆ ಅರ್ಜಿ, ಅದರ ಇಂಟರ್ವ್ಯೂಗೆ ಅಪಾಯಿಂಟ್ಮೆಂಟ್, ವಲಸೆಯ ಬಗ್ಗೆ ಸರಿಯಾದ ಸಮಯಕ್ಕೆ ಸರಿಯಾದ ದಾಖಲೆಗಳನ್ನು ಸಲ್ಲಿಸುವುದು, ಇಂತಹ ಕೆಲಸಗಳಲ್ಲಿ ಒಂದು ಸಣ್ಣ ತಪ್ಪಾದರೂ ಅರ್ಜಿ ರಿಜೆಕ್ಟ್ ಆಗುತ್ತೆ. ಅಮೆರಿಕದ ಕನಸು ಇಲ್ಲಿಗೆ ನಿಂತು ಹೋಗುತ್ತೆ. ಇದೆಲ್ಲವೂ ಸರಳಗೊಳಿಸೋ ದಾರಿಯ ಹುಡುಕಾಟದಲ್ಲಿ ಸೃಷ್ಟಿಯಾಗಿರುವುದೇ Casium startup. ಅಮೆರಿಕದಲ್ಲಿ ಕೆಲಸ ಮಾಡುವುದು ಅನೇಕ ಭಾರತೀಯರ ಕನಸು. ಆದರೆ ಆ ಕನಸನ್ನ ನನಸಾಗಿಸುವ ದಾರಿ ಅಷ್ಟು ಸುಲಭವಲ್ಲ. ವೀಸಾ ಪಡೆಯುವ ಪ್ರಕ್ರಿಯೆ ಅನೇಕರಿಗೆ ಒಂದು ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಗಂಟೆಗಟ್ಟಲೆ ಕಾಯುವಿಕೆ, ಪೇಪರ್ ವರ್ಕ್ ಮತ್ತು ಗೊಂದಲಗಳಿಂದ ಕೂಡಿದ ಈ ಪ್ರಕ್ರಿಯೆಗಳಿಂದಾಗಿ ಅನೇಕರು ತಮ್ಮ ಕನಸನ್ನೇ ಕೈಬಿಡುತ್ತಾರೆ. ಆದರೆ ಈ ಸಮಸ್ಯೆಗೆ ತಂತ್ರಜ್ಞಾನದ ಮೂಲಕ ಪರಿಹಾರ ನೀಡೋಕೆ ಭಾರತೀಯ ಮಹಿಳೆ ಮುಂದಾಗಿದ್ದಾರೆ. ಅವರ ಹೆಸರು Priyanka Kulkarni. ಮೂವತ್ನಾಲ್ಕು ವರ್ಷ ವಯಸ್ಸಿನ ಪ್ರಿಯಾಂಕಾ Machine Learning ಸೈಂಟಿಸ್ಟ್. ಭಾರತದಲ್ಲಿ ಹುಟ್ಟು ಬೆಳೆದ ಇವರು ಮುಂಬೈ ವಿಶ್ವವಿದ್ಯಾಲಯದಿಂದ ಕಂಪ್ಯೂಟರ್ ಇಂಜಿನಿಯರಿಂಗ್ನಲ್ಲಿ ಪದವಿ ಪಡೆದಿದ್ದಾರೆ. ನಂತರ ಅಮೆರಿಕದ ಜಾನ್ಸ್ ಹಾಪ್ಕಿನ್ಸ್ ವಿಶ್ವವಿದ್ಯಾಲಯದಿಂದ ಅಪ್ಲೈಡ್ ಮ್ಯಾಥಮೆಟಿಕ್ಸ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು.
ಮಾಸ್ಟರ್ಸ್ ಮುಗಿಯುತ್ತಿದ್ದಂತೆಯೇ ಪ್ರಿಯಾಂಕಾ ಮೈಕ್ರೋಸಾಫ್ಟ್ಗೆ ಆಯ್ಕೆಯಾದರು. ಅಲ್ಲಿ ಅವರು ಸುಮಾರು ಹತ್ತು ವರ್ಷಗಳು ಮಷಿನ್ ಲರ್ನಿಂಗ್ ವಿಜ್ಞಾನಿಯಾಗಿ ಕೆಲಸ ಮಾಡಿದರು. ಹಾಗೆ ಎಂಎಸ್ ಆಫೀಸ್ನಂತಹ ಉತ್ಪನ್ನಗಳಿಗೆ ಎಐ ತಂತ್ರಗಳನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಮೈಕ್ರೋಸಾಫ್ಟ್ನಲ್ಲಿ ಕೆಲಸ ಮಾಡುತ್ತಿದ್ದರೂ ಪ್ರಿಯಾಂಕಾ ಅವರ ವೀಸಾ ಪ್ರಯಾಣ ಸುಲಭವಾಗಿರಲಿಲ್ಲ. ಅವರು ಸುಮಾರು ಒಂಬತ್ತು ವರ್ಷಗಳ ಕಾಲ ಹೆಚ್ ಒನ್ ಬಿ ವೀಸಾದ ಮೇಲೆ ಅಮೆರಿಕದಲ್ಲಿದ್ದರು. ಆ ಸಮಯದಲ್ಲಿ ವೀಸಾ ವ್ಯವಸ್ಥೆಯು ಆಗಾಗ್ಗೆ ಗೊಂದಲವನ್ನ ಸೃಷ್ಟಿ ಮಾಡುತ್ತಿತ್ತು ಹಾಗೂ ಅಮೆರಿಕದಲ್ಲಿ ವೃತ್ತಿ ಜೀವನಕ್ಕೆ ಬ್ರೇಕ್ ಬೀಳುವ ಅನುಭವಗಳು ಆಗಿದ್ದವು ಅಂತ ಸಂದರ್ಶನವೊಂದರಲ್ಲಿ ಪ್ರಿಯಾಂಕಾ ತಿಳಿಸಿದ್ದಾರೆ. ವೀಸಾ ಪ್ರಕ್ರಿಯೆಯು ಸಂಪೂರ್ಣವಾಗಿ ಮ್ಯಾನ್ಯುಯಲ್ ಚೆಕಿಂಗ್ ಮೂಲಕ ಆಗುವ ಪ್ರಕ್ರಿಯೆಗಳು, ಎಕ್ಸೆಲ್ ಸ್ಪ್ರೆಡ್ಶೀಟ್ಗಳು ಹಾಗೆ ಲಾ ಫಾರ್ಮ್ಗಳ ಮೇಲೆ ಅವಲಂಬಿಸಿದೆ. ಇದರಿಂದಾಗಿ ವೀಸಾಗೆ ಬೇಕಾದ ದಾಖಲೆಗಳನ್ನು ಸಂಗ್ರಹಿಸಲು ಮೂರರಿಂದ ಆರು ತಿಂಗಳು ಬೇಕಾಗುತ್ತಿತ್ತು. ಜೊತೆಗೆ ಸರ್ಕಾರದಿಂದ ವೀಸಾದಲ್ಲಿನ ನಿಯಮಗಳಿಗೆ ಹಠಾತ್ ಬದಲಾವಣೆಗಳನ್ನು ತಂದರೆ ಈ ಪ್ರಕ್ರಿಯೆಯು ಮತ್ತಷ್ಟು ಜಟಿಲ ಆಗ್ತಿದ್ವು. ಇಂತಹ ಎಲ್ಲ ಅನುಭವಗಳಿಂದ ಪ್ರಿಯಾಂಕಾಗೆ ಎಐನಿಂದ ಪರಿಹಾರ ರೂಪಿಸುವ ಐಡಿಯಾ ಬಂತು. ಸವಾಲುಗಳಿಗೆ ತಂತ್ರಜ್ಞಾನದಿಂದ ಪರಿಹಾರ. ಕೆಲವೇ ದಿನಗಳಲ್ಲಿ ವೀಸಾ ಅರ್ಜಿ ಸಿದ್ಧ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಪ್ರಿಯಾಂಕಾ ಸಿಯೇಟಲ್ನ ಎಐ ಟು ಇನ್ಕ್ಯುಬೇಟರ್ಗೆ ಆಯ್ಕೆಯಾದರು. ಅಲ್ಲಿ ಅವರು ತಮ್ಮ ಕನಸಿನ ಯೋಜನೆಯಾದ ಕೆಸಿಎಂ ಅನ್ನು ಆರಂಭಿಸಿದರು. ಕೆಸಿಎಂ ಉದ್ಯೋಗ ಆಧಾರಿತ ವಲಸೆ ಪ್ರಕ್ರಿಯೆಗಳನ್ನು ಸರಳಗೊಳಿಸಲು ಕೃತಕ ಬುದ್ಧಿಮತ್ತೆಗಳನ್ನು ಬಳಸುವ ಒಂದು ಸ್ಟಾರ್ಟ್ಅಪ್ ಆಗಿದೆ. ಇದರ ಮುಖ್ಯ ಗುರಿ ವೀಸಾ ಪ್ರಕ್ರಿಯೆಯನ್ನು ವೇಗಗೊಳಿಸೋದು ಮತ್ತು ಹೆಚ್ಚು ಪಾರದರ್ಶಕತೆ ತರುವುದಾಗಿದೆ. ಕೆಸಿಎಂನ ಮುಖ್ಯ ಪ್ರಾಡಕ್ಟ್ ಒಂದು ಪೋರ್ಟಲ್ ಆಗಿದೆ. ಇದು ಕಂಪನಿಗಳಿಗೆ ವೀಸಾ ಪ್ರಕ್ರಿಯೆಗಳನ್ನು ಸಂಪೂರ್ಣವಾಗಿ ನಿರ್ವಹಿಸಲು ಅನುವು ಮಾಡಿಕೊಡುತ್ತದೆ. ಈ ಪ್ಲಾಟ್ಫಾರ್ಮ್ನಿಂದ ಫಿಸಿಕಲ್ ಡಾಕ್ಯುಮೆಂಟಿಂಗ್ ಮತ್ತು ಕಾನೂನು ಸಂಸ್ಥೆಗಳ ಮೇಲಿನ ಅವಲಂಬನೆಯೂ ಇಲ್ಲವಾಗುತ್ತೆ. ಕೆಸಿಎಂನ ತಂತ್ರಜ್ಞಾನವು ವೀಸಾ ಅರ್ಜಿಗಾಗಿ ಬೇಕಾದ ದಾಖಲೆಗಳನ್ನು ಸಂಗ್ರಹಿಸುವ ಸಮಯವನ್ನ ಆರು ತಿಂಗಳಿನಿಂದ ಹತ್ತು ದಿನಗಳಿಗಿಂತ ಕಡಿಮೆ ಮಾಡುತ್ತದೆ. ಇದು ಅಪ್ಲಿಕೇಶನ್ನಲ್ಲಿರುವ ತಪ್ಪುಗಳನ್ನು ಪತ್ತೆ ಹಚ್ಚುತ್ತದೆ. ಇದರಿಂದಾಗಿ ಹೆಚ್ಚು ಅಭ್ಯರ್ಥಿಗಳು ಸುಲಭವಾಗಿ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಬಹುದು. ಈ ಸ್ಟಾರ್ಟ್ಅಪ್ ಈಗಾಗಲೇ ನೂರಾರು ಅಭ್ಯರ್ಥಿಗಳಿಗೆ ಮೌಲ್ಯಮಾಪನ ಫೈಲಿಂಗ್ಗಳಲ್ಲಿ ಸಹಾಯ ಮಾಡಿದೆ. ಇದರಿಂದಾಗಿ ವೀಸಾ ಅಪ್ಲಿಕೇಶನ್ ರಿಜೆಕ್ಟ್ ಆಗುವ ಪ್ರಮಾಣವು ಕಡಿಮೆ ಆಗ್ತಿರೋದಾಗಿ ಪ್ರಿಯಾಂಕಾ ಹೇಳಿಕೊಂಡಿದ್ದಾರೆ. ಕೆಸಿಎಂನ ಅರ್ಜಿದಾರರಿಗೆ ಉಚಿತವಾಗಿ ಆರಂಭಿಕ ಎವ್ಯಾಲ್ಯೂಯೇಷನ್ ನೀಡುತ್ತದೆ. ವೀಸಾ ಪ್ರಕಾರವನ್ನು ಆಧರಿಸಿ ಫೈಲಿಂಗ್ಗಳಿಗೆ ಶುಲ್ಕವನ್ನು ವಿಧಿಸುತ್ತದೆ. ಈಗ ಸಬ್ಸ್ಕ್ರಿಪ್ಷನ್ ಮಾದರಿಯನ್ನ ಅಭಿವೃದ್ಧಿಪಡಿಸಲಾಗುತ್ತಿದೆ.
ಪ್ರಿಯಾಂಕರವರ ಈ ಪ್ರಯತ್ನವು ಕೇವಲ ಬಿಸಿನೆಸ್ ಆಗಿ ಮಾತ್ರ ಅಲ್ಲದೆ ಸಾವಿರಾರು ಜನರ ಕನಸನ್ನು ನನಸಾಗಿಸಲು ಸಾಥ್ ಕೊಡುತ್ತಿದೆ. ಪ್ರಿಯಾಂಕಾ ಎಐ ಟು ಇನ್ಕ್ಯುಬೇಟರ್ನಲ್ಲಿ ಸ್ಥಾನ ಪಡೆದ ನಂತರ ಐನ್ಸ್ಟೀನ್ ವೀಸಾ ಎಂದು ಕರೆಯಲಾಗುವ ಇ ಬಿ ಒನ್ ವೀಸಾಗೆ ಅರ್ಜಿ ಸಲ್ಲಿಸಿದರು. ಈ ವೀಸಾವು ಅಸಾಧಾರಣ ಸಾಮರ್ಥ್ಯಗಳನ್ನು ಹೊಂದಿರುವ ವಿದೇಶಿ ನಾಗರಿಕರಿಗೆ ಸಿಗುತ್ತದೆ. ಅದಕ್ಕಾಗಿ ಪ್ರಿಯಾಂಕಾ ಲಾ ಫರ್ಮ್ ಜೊತೆ ಸುಮಾರು ಮೂರು ತಿಂಗಳು ಕೆಲಸ ಮಾಡಿ ಅವರು ತಮ್ಮ ದಾಖಲೆಗಳನ್ನು ಸಿದ್ಧಪಡಿಸಿದ್ದರು. ಎಐ ಟು ಇನ್ಕ್ಯುಬೇಟರ್ನ ಮೊದಲ ದಿನ ನೀವು ಏನನ್ನ ನಿರ್ಮಿಸಲು ಬಯಸುತ್ತೀರಿ ಅಂತ ಕೇಳಿದಾಗ ಅವರು ವೀಸಾ ವಲಸೆಗೆ ಸಂಬಂಧಿಸಿದ ಟೆಕ್ನಾಲಜಿ ಎಂದು ಉತ್ತರಿಸಿದರು. ಕೆಸಿಎಂ ಇತ್ತೀಚೆಗೆ ಐದು ಮಿಲಿಯನ್ ಡಾಲರ್ಗಳ ಹೂಡಿಕೆಯನ್ನು ಪಡೆದುಕೊಂಡಿದೆ. ಸದ್ಯ Casium O one, H one B, T N ಹಾಗೂ ಇ ಬಿ ವೀಸಾಗಳಿಗೆ ನೆರವು ಕೊಡುತ್ತಿದೆ. ಭಾರತೀಯ ಪ್ರತಿಭೆ Priyanka Kulkarni ಅವರ ಈ ಹಾದಿಯು ಹಲವರಿಗೆ ಸ್ಫೂರ್ತಿಯಾಗಿದೆ. ಸವಾಲುಗಳಿಗೆ ತಂತ್ರಜ್ಞಾನದ ಮೂಲಕ ಪರಿಹಾರ ಕೊಡುವ ದಾರಿಯು ಭವಿಷ್ಯದಲ್ಲಿ ಲಕ್ಷಾಂತರ ಜನರಿಗೆ ನೆರವಾಗುವ ನಿರೀಕ್ಷೆ ಇದೆ.